ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ, ನಾನು ಪ್ರಶಾಂತ್. ಸ್ನೇಹಿತರೆ, ಕರ್ನಾಟಕದಿಂದ ಬೆಳೆ ವಿಮೆ ಹಣವನ್ನ ರಿಲೀಸ್ ಮಾಡಿದ್ದಾರೆ. ಬೆಳೆ ಹಾನಿಯಾಗಿರುವಂತಹ ಹಣವನ್ನ ರಿಲೀಸ್ ಮಾಡಿದ್ದಾರೆ. ನೋಡಿ, ತುಂಬಾ ಜನ ರೈತರಿಗೆ ಕನ್ಫ್ಯೂಸ್ ಆಗ್ಬಹುದು, ಸರ್ ಬೆಳೆ ಹಾನಿ ಯಾವುದು, ಬೆಳೆ ವಿಮೆ ಯಾವ್ದು ಅಂತ. ಈಗೇನ್ ಮಾಡಿಸ್ತಿರ್ತಾರಲ್ಲ ಇನ್ಸೂರೆನ್ಸ್, ಅದು ಬೆಳೆ ವಿಮೆ ಆಗಿರತ್ತೆ. ಅದೇ ರೀತಿಯಾಗಿ ಏನಾದ್ರೂ ಪ್ರಕೃತಿಯಿಂದ ಏನಾದ್ರೂ ನಾಶ ಆಗಿತ್ತಂದ್ರೆ ಅದು ಬೆಳೆ ಹಾನಿ ಆಗಿರತ್ತೆ. ಆ ಎರಡು ಹಣವನ್ನ ರಿಲೀಸ್ ಮಾಡಿದ್ದಾರೆ ಕರ್ನಾಟಕದ ರೈತರಿಗೆ ಸಂಬಂಧಪಟ್ಟಂತೆ. ಅದು ನಿಮ್ಮ ಒಂದು ಖಾತೆಗೆ ಯುಗಾದಿ ಹಬ್ಬಕ್ಕೆ ಬರ್ತಾ ಇದೆ. ಇವತ್ತು ಹಲವಾರು ರೈತರಿಗೆ ರಿಲೀಸ್ ಮಾಡಿದ್ದಾರೆ, ಆದ್ರೆ ಬರಲ್ಲ, ಸರ್ಕಾರದಲ್ಲಿ ಹಣ ಇಲ್ಲ, ಅದು ಯುಗಾದಿ ಹಬ್ಬಕ್ಕೆ ಸಂಬಂಧಪಟ್ಟಂತೆ ಹಣವನ್ನ ಬರ್ತಾ ಇದೆ ಅಂತ ತಿಳಿಸ್ಕೊಟ್ಟಿದ್ದಾರೆ. ಇದ್ರ ಬಗ್ಗೆ ಡೌಟ್ ಕ್ಲಿಯರ್ ಮಾಡ್ತೇನೆ. ತುಂಬಾ ಜನ ರೈತರು ಕನ್ಫ್ಯೂಸ್ ಆಗಿದ್ರ, ವಿಡಿಯೋ ನೋಡಿ comment ಅಲ್ಲಿ ತಿಳಿಸ್ತಾನೆ ಇದಾರೆ, ಸರ್ ಈಗಾಗಲೇ ಇಷ್ಟು ರಿಲೀಸ್ ಮಾಡಿದಾರ ಅಂತೆ, ಆದ್ರೆ ನಮ್ಮ ಒಂದು ಖಾತೆಗೆ ಬಂದೇ ಇಲ್ಲ, ಏನ್ ಮಾಡ್ಬೇಕಂತ ತುಂಬಾ ಜನ ಕೇಳಿದ್ರೆ comment ನಲ್ಲಿ. ಅದರ ಸಲುವಾಗಿನೇ ವಿಡಿಯೋ ಮಾಡ್ಬೇಕಂತೇಳಿ ವಿಡಿಯೋ ಮಾಡಿ ತಿಳಿಸ್ಕೊಟ್ಟಿದ್ದೇನೆ. ನೋಡಿ, ಇನ್ನೊಂದು ಈ ಒಂದು ರೈತರಿಗೆ ಗುಡ್ ನ್ಯೂಸ್ ಆದ್ರೆ ಅದೇ ರೈತರು ಏನ ಹಾಲು ಮಾರ್ತಾ ಇರ್ತಾರಲ್ಲ ಅವ್ರಿಗೆ ಬ್ಯಾಡ್ ನ್ಯೂಸ್ ಆಗಿರತ್ತೆ. ಈಗ ಹಾಲು ತಗೋರೋರಿಗೆ ಒಂದು ಬ್ಯಾಡ್ ನ್ಯೂಸ್ ಆಗಿರತ್ತೆ, ಮಾರೋರಿಗೆಲ್ಲ. ನೋಡಿ ಸ್ನೇಹಿತರೆ, ಆ ಒಂದು ಹಾಲಿನ ದರ ಕೂಡ ಹೆಚ್ಚಿಗೆ ಮಾಡಿದ್ದಾರೆ ರಾಜ್ಯ ಸರ್ಕಾರದಿಂದ. ಸಿಎಂ ಸಿದ್ದರಾಮಯ್ಯ ಅವರು ಹೇಳಿದ್ರು, ನಾವು ಹಾಲಿನ ದರ ಹೆಚ್ಚಿಗೆ ಮಾಡಲ್ಲ, ಹಂಗೋ ಹಿಂಗೋ ಅಂತ ಹೇಳಿದ್ರು. ಆದ್ರೆ ಅವರೇ ಈಗ ಹಾಲಿನ ದರವನ್ನ ಹೆಚ್ಚಿಗೆ ಮಾಡಿದ್ದಾರೆ. ಸಭೆ ಸಂಪುಟನಲ್ಲಿ ಎಷ್ಟು ಹೆಚ್ಚಿಗೆ ಮಾಡಿದ್ದಾರೆ ಏನು ಅಂತ ಒಂದೊಂದ ತಿಳಿಸ್ಕೊಡ್ತಾನೆ. ಪ್ರತಿಯೊಂದು ಮಾಹಿತಿ ಇರತ್ತೆ. ರೈತರು ಎಲ್ಲ ಒಂದು ಕರ್ನಾಟಕ ಜನರು ವಿಡಿಯೋ ಕೊಡ್ತನಕ ನೋಡಿ ಎಲ್ಲ ಮಾಹಿತಿ ಅರ್ಥ ಆಗತ್ತೆ. ನೋಡಿ ಸ್ನೇಹಿತರೆ, ಈಗ ಮೊದಲನೇದಾಗಿ ಎಷ್ಟು ಹಾಲಿನ ದರ ಹೆಚ್ಚಿಗೆ ಆಗಿದೆ ಅಂತ ಒಂದೊಂದ ತಿಳಿಸ್ಕೊಡ್ತಾನೆ. ಈಗ 250 ml ಅಂದ್ರೆ 5 ಕಿಲೋಗೆ 1 ರೂಪಾಯಿ ಹೆಚ್ಚಿಗೆ ಮಾಡಿದ್ದಾರೆ. ಅರ್ಧ ಕಿಲೋಗೆ 2 ರೂಪಾಯಿ ಹೆಚ್ಚಿಗೆ ಮಾಡಿದ್ದಾರೆ. 1 ಕಿಲೋ ತಗೊಂಡ್ರೆ 4 ರೂಪಾಯಿ ಹೆಚ್ಚಿಗೆ ಮಾಡಿದ್ದಾರೆ. ಬರೋಬ್ಬರಿ 1 ಕಿಲೋಗೆ 4 ರೂಪಾಯಿ ಹೆಚ್ಚಿಗೆ ಮಾಡಿದ್ದಾರೆ. 1 kg ಹಾಲಿಗೆ ಸುಮಾರು 4 ರೂಪಾಯಿ ಹೆಚ್ಚಿಗೆ ಮಾಡಿದ್ದಾರೆ. ಇದೊಂದು ಅರ್ಥ ಮಾಡ್ಕೋಬೇಕು ಎಲ್ಲ ಒಂದು ಜನರು, ರೈತರು. ಈಗ ನೋಡಿ, ನಮ್ಮ ಒಂದು ಕರ್ನಾಟಕ ರಾಜ್ಯದಲ್ಲಿ ಪ್ರತಿಯೊಂದು ದರ ಏರಿಕೆ ಮಾಡ್ತಿದ್ದಾರೆ. ಒಟ್ಟಾರೆ ಇಳಿಕೆ ಅಂತೂ ಆಗೋದೇ ಇಲ್ಲ. ಸರ್ಕಾರ ಇರೋವರೆಗೆ ಇಳಿಕೆ ಅಂತೂ ಆಗೋದಿಲ್ಲ. ಯಾವುದೇ ಸರ್ಕಾರ ಬರಲಿ, ಇನ್ಮೇಲೆ ಇಷ್ಟೇ ದರ ಇರೋದು. ಏರಿಕೆ ಆಗತ್ತೆ ಹೊರತು ಇಳಿಕೆ ಅಂತ ಆಗೋದಿಲ್ಲ. ಈಗ ಎಲ್ಲ ಒಂದು ಮಹಿಳಾ ಅಭ್ಯರ್ಥಿ ತಗೋತಿದಾರಲ್ಲ, ಅದರಲ್ಲಿ ಆ ಒಂದು ಮಹಿಳಾ ಅಭ್ಯರ್ಥಿಗೆ ವಾಪಸ್ ಅವ್ರಿಗೆ ಕಟ್ಟಬೇಕು. ಪ್ರತಿ ತಿಂಗಳು ಏನು ಬರುತ್ತಲ್ಲ 2000 ರೂಪಾಯಿ ಬಂದಿದ್ದು ಅವ್ರಿಗೆ ಕಟ್ಟಬೇಕು. ಆ ರೀತಿಯಾಗಿ ಮಾಡ್ತಿದ್ದಾರೆ. ಅವ್ರೊಂದು ತಲೆ ರಾಬರ್ಟ್ ತಲೆ ಮಾಡ್ತಿದ್ದಾರೆ ಅವರು. ಅದನ್ನ ಅರ್ಥ ಮಾಡ್ಕೋಬೇಕು ಪ್ರತಿಯೊಬ್ಬರು. ನೋಡಿ ಸ್ನೇಹಿತರೆ, ಇದು ಒಂದು ಕಡೆ ಆದ್ರೆ ಏನ ಬೆಳೆ ವಿಮೆ ಬೆಳೆ ಹಾನಿ ಒಂದೊಂದ ತಿಳಿಸ್ಕೊಡ್ತಾನೆ. ಈಗ ಮುಂಗಾರು ಹಂಗಾಮಿ ತೊಗರಿ, ಹೆಸರು, ಉದ್ದು, ಸೋಯಾಬೀನ್, ಹತ್ತಿ ಹಾಗೂ ಇತರೆ ಬೆಳೆಗಳಿಗೆ ಸೇರಿದಂತೆ ಕಲಬುರಗಿ ಜಿಲ್ಲೆ ಸುಮಾರು 2,04,073 ರೈತರು ಫಸಲ್ ಬಿಮಾ ಯೋಜನೆಯಡಿಯಲ್ಲಿ ತಮ್ಮ ಬೆಳೆಗಳಿಗೆ ವಿಮೆ ಮಾಡಿಸಿದಂತ ಅಭ್ಯರ್ಥಿಗಳಿಗೆ ಆ ಒಂದು ರೈತರಿಗೆ ಸಂಬಂಧಪಟ್ಟಂತೆ ಪಡೆಯಲು ನೋಂದಿತ ಮಾಡಿಕೊಂಡಿದ್ದ ಇದಕ್ಕೆ ಸಂಬಂಧಪಟ್ಟಂತೆ ಎಷ್ಟು ಕೋಟಿ ರಿಲೀಸ್ ಮಾಡಿದ್ದಾರೆ ಅಂದ್ರೆ ಸರ್ಕಾರದಿಂದ ಸುಮಾರು 575 ಕೋಟಿ ಹಣವನ್ನು ರಿಲೀಸ್ ಮಾಡಿದ್ದಾರೆ. ಅದೇ ರೀತಿಯಾಗಿ 194 ಕೋಟಿ ಬೆಳೆ ವಿಮೆ ಅಂತೇಳಿ ಅವರಿಗೆ ಮಂಜೂರಾತಿ ಮಾಡಿ ಅವರಿಗೆ ಹಣವನ್ನು ರಿಲೀಸ್ ಮಾಡ್ತಿದ್ದಾರೆ. ಈಗ ತಿಳಿಸಿದ್ದಾರೆ, ಇನ್ನ ರಿಲೀಸ್ ಮಾಡ್ತಾನೆ ತಿಳಿಸಿದ್ದಾರೆ, ಆದ್ರೆ ಇನ್ನೂ ರಿಲೀಸ್ ಮಾಡಿಲ್ಲ. ಇದೊಂದು ಅರ್ಥ ಮಾಡ್ಕೊಳ್ಳಿ. ಸುಮಾರು 575 ಕೋಟಿ 194 ಕೋಟಿ ಬೆಳೆ ವಿಮೆ ಅಂತೇಳಿ ರಿಲೀಸ್ ಮಾಡ್ತಾನೆ ತಿಳಿಸ್ಕೊಟ್ಟಿದ್ದಾರೆ ಸಚಿವರು. ಇನ್ನೂ ರಿಲೀಸ್ ಮಾಡಿಲ್ಲ, ಇದೊಂದು ಅರ್ಥ ಮಾಡ್ಕೊಳ್ಳಿ. ಇದರ ಜೊತೆಯಲ್ಲಿ ಜಿಲ್ಲೆಗಳಲ್ಲಿ ಸುಮಾರು 4,36,000 ರೈತರಿಗೆ ಸಂಬಂಧಪಟ್ಟಂತೆ ತೊಗರಿ, ಹೆಸರು, ಉದ್ದು, ಸೋಯಾಬೀನ್, ಹತ್ತಿ ಮತ್ತಿತರೆ ಅದೇ ರೀತಿಯಾಗಿ ಬೆಳೆಗಳಿಗೆ ಸಂಬಂಧಪಟ್ಟಂತೆ ಎಲ್ಲ ಬೆಳೆದಿದ್ದಾರೆ. ಅವುಗಳಿಗೆ ಪೈಕಿ ಸ್ಥಳೀಯ ಪ್ರಕೃತಿ ವಿಕೋಪ ಆಗೈತಲ್ಲ, ಮಣ್ಣಿ ಹಾನಿ ಆಗೈತಲ್ಲ, ಅವುಗಳಿಗೆ ಸಂಬಂಧಪಟ್ಟಂತೆ ಕೂಡ ಹಣ ರಿಲೀಸ್ ಮಾಡಿದ್ದಾರೆ. 76.34 ಕೋಟಿ ಇಷ್ಟು ಹಣವನ್ನ ಅವರೊಂದು ಖಾತೆಗೆ ಪರಿಹಾರ ಆಗಿ ಇಟ್ಟಿದ್ದಾರೆ. ಇನ್ನೂ ರಿಲೀಸ್ ಮಾಡಿಲ್ಲ, ಅದು ರಿಲೀಸ್ ಇನ್ನೂ ತುಂಬಾ ತಡ ಆಗ್ಬೋದು. ಒಂದು ಕನ್ಫ್ಯೂಸ್ ಆಗ್ಬೋದು, ಇಲ್ಲಿ ಬೆಳೆ ವಿಮೆ ಯಾವುದು, ಬೆಳೆ ಪರಿಹಾರ ಹಣ, ಬೆಳೆ ಹಾನಿ ಅಂತ ತುಂಬಾ ಜನ ಕೇಳ್ತಾರೆ ರೈತರು. ನೋಡಿ, ಬೆಳೆ ವಿಮೆ ಅಂದ್ರೆ ಇನ್ಸೂರೆನ್ಸ್ ಮಾಡಿಸಿರ್ತಾರಲ್ಲ, ಅದು ಬೆಳೆ ಬರ್ಲಿಲ್ಲ ಅಂದ್ರೆ ಅದಕ್ಕೆ ನಿಮಗೆ ಹಣ ಕೊಡ್ತಾರೆ ಸರ್ಕಾರದಿಂದ. ಅದೇ ರೀತಿ ಬೆಳೆ ಹಾನಿ ಅಂದ್ರೆ ಏನಾದ್ರೂ ಪ್ರಕೃತಿಯಿಂದ ಅಥವಾ ಮಳೆಯಿಂದ ಏನಾದ್ರೂ ನಾಶ ಆತಂದ್ರೆ ಅದಕ್ಕೆ ಬೆಳೆ ಹಾನಿ ಆಗ್ತಾರೆ, ಸರ್ಕಾರದಿಂದ ಬರತ. ಈ ಒಂದು ಬೆಳೆ ವಿಮೆ ಇದೆಯಲ್ಲ, ಇದು ಫಸಲ್ ಬಿಮಾ ಯೋಜನೆ ಅಡಿಯಲ್ಲಿ ಬೆಳೆ ವಿಮೆ ಪರಿಹಾರ ಹಣ ನೀಡ್ತಾರೆ. ಅದೇ ರೀತಿಯಾಗಿ ಈ ಒಂದು ಬೆಳೆ ಹಾನಿ ಇದೆಯಲ್ಲ, ಇದು ಪ್ರಕೃತಿ ವಿಕೋಪದಿಂದ ಅದು ರಿಲೀಸ್ ಮಾಡ್ತಾರೆ. ಇದು ಅರ್ಥ ಆಗಿದೆ ಅಂತ ಅನ್ಕೋತೀವಿ. ಏನೇ ಡೌಟ್ ಇತ್ತಂದ್ರೆ comment ಅಂತ ತಿಳಿಸಿ. ಇನ್ನು ಯುಗಾದಿ ಹಬ್ಬಕ್ಕೆ ನಿಮಗೆ ರೈತರಿಗೆ ಹಣ ರಿಲೀಸ್ ಮಾಡೋ ಸಾಧ್ಯತೆ ಇರತ್ತೆ, ಇನ್ನೂ ರಿಲೀಸ್ ಮಾಡಿಲ್ಲ, ಇದೊಂದು ಅರ್ಥ ಮಾಡ್ಕೊಳ್ಳಿ. ಮತ್ತು ರಿಲೀಸ್ ಮಾಡಿದ್ರು ಕೂಡ ಎಷ್ಟೆಷ್ಟು ರಿಲೀಸ್ ಆಗಿದೆ ಒಂದ್ಸರಿ comment ಅಂತ ತಿಳಿಸಿ.